ನಮಸ್ಕಾರ ಮಾತೆರೆಗ್ಲ. ಇನಿ ಫ್ರೈಡೆ, ಎಂಕಲ್ನ ರೆಗ್ಯುಲರ್ ವೀಕೆಂಡ್ ದ ರಜೆ. ಅಂಚ ನಮ್ಮ ಶಕ್ಕುಗು ಬಯಕೆ ತಮ್ಮನ ಪಾಡ್ರೆ ಪ್ಲಾನ್ ಮಲ್ದೈನಿ. ಅಂಚ ಅಂಚ ಯಾನ್ ಅಲ್ಪನೆ ಪೋದು ರೆಡಿ. ಪ್ರೇಮಕ್ಕ ಬೊಕ್ಕ ಸಂತೋಷ್ ಅಣ್ಣನ ಇಲ್ಲಡ್ ಇನಿ ನಮ್ಮ ಅರೇಂಜ್ ಮಲ್ದಿನಿ ಮಾತ. ಅಂಚ ಅವ್ಲು ಪೋದೆ ರೆಡಿ ಆಕ ಪಂದ. ದಾಯೆ ಪಂಡ ಪೆಚ್ಚಲ್ ಉಂಡು ಪಿದಾಯಿ ಮಸ್ತ್. ಅಂಚ ಸಾರಿ ತುತೊಂದು ಪೋಪಿನ ಮಸ್ತ್ ಬಂಗ. ಅಂಚ ಪೂರೆರ್ಲ ಅವಲೇ ಬರ್ಪೆರ್, ಅವಲೇ ರೆಡಿ ಆಪಿನಿ. ಬೊಕ್ಕ ಶಕ್ಕುಲ್ ನಡೆನೆ ಬರ್ರೆ ಪಂತ. ಅಂಚ ಅರೆಗ್ ಅವಲೇ ರೆಡಿ ಮಲ್ಪಗ ಪಂದ. ಅಂಚ ಪಿದಡ್ನಿ, ಲೇಟ್ ಆಂಡ್ ಆಲ್ರೆಡಿ. ಪತ್ತೊಂಜರೆಗ್ ರೀಚ್ ಆಪ ಪಂತ. ನಾನು ತೂಡ್ ದಾದ ಆಪುಣ. ಅಂಚ ಪಿದಡ್ನಿ. ಎಂಕಲ್ನ ಮದಿಮಲ್ ರೆಡಿ ಆವೊಂದುಲ್ಲೆರ್. ಹೇರ್ ಸ್ಟೈಲಿಸ್ಟ್ಲ, ಸಾರಿ ಡ್ರೇಪಿಸ್ಟ್ಲ ಪೂರ ಆರೆ. ಏ ಎಂಕಲ್ ಆರೆ ತುತ್ತೈನಿ. ಆ ಬೊಕ್ಕ ತೋಜವೆ. ಅಂಚನೆ ಅವ್ಲು ಕುಂಟು ಇಗ್ನೋರ್ ಮನ್ಪುಲೆ, ಅವು ಯಾನ್ ಪಾಡ್ದಿನಿ ಎನ್ನ. ಈ ಮೇಡಮ್ಗ್ ದಾಲ ಪಾಡ್ರೆ ಬೊಡ್ಚಿ. ಎಂಕಲ್ ಪೂರ ಫೋರ್ಸ್ ಮಂತದ್ ಪಾಡ್ಪ ಒಂದುಲ್ಲರೇನ. ಅವು ಪಾಡ್ಲೆ ಇಂದು ಪಾಡ್ಲೆ ಇಂದ. ದಯಪಂಡ ಇಂದುವೇ ಚಾನ್ಸ್, ಬೊಕ್ಕ ಇಜ್ಜಿ. ಬೊಕ್ಕ ನಾಲ್ ವರ್ಷ ಬುಡ್ದು. ಅಂಚ ಅರ್ನ ಪಂಡ ಸೆಕೆಂಡ್ ಪ್ರೆಗ್ನೆನ್ಸಿ ಇದು. ಅಂಚ ಫಸ್ಟ್ the ಕೊರೋನಾಡ್ ಪಾಸ್ ಆತಂಡ. ಓಲ ಬಲೆ, ಇಂದು ಫಸ್ಟ್ the ಮಗಲ ಇಜ್ಜಿ. ಊರ್ದ ಮಲ್ಲಿಗೆ ಶಮ್ಮು ಉಲ್ಲಲ್ಲ. ಊರ್ದ ಮಲ್ಲಿಗೆ. ಪ್ರೇಮ್ ಆರ್ ಪಿದಡೊಂದುಲ್ಲೆರ್. ಸತೀಶ. ಗಜನ್ನ, ಚಂದಮಾಮ, ಸುಭಾಷ್ ಅಣ್ಣ, ಗುರುವಣ್ಣ, ಮೊಕಲ್ ಪಿಂಕ್ ಫ್ಯಾಮಿಲಿನಿ.
ಪಿಂಕ್ ಆತ.
ಎಜ್ಜಿ ಎಜ್ಜಿ ಏರ್ ಬಂತೀನಿ. ಎಂಕಲ್ನ ಡೆಕೋರ್ ಪೂರ ರೆಡಿ ಆಂಡ. ಇಂದು ಗೀತನ ಬಾಯ್ಕೆದೈತಿ ನಾವೇ. ಬೊಕ್ಕ ಇಂದು ಎಂಕಲ್ನ ಏಪದಲ್ಲ ಫ್ಲವರ್ ಎವರ್ ಗ್ರೀನ್. ಸಂತೋಷ್ ಅಣ್ಣ ದೀಪ ಪಾಡೊಂದುಲ್ಲೆರ್ ಪೂದಿಯರ ದೇವರಿಗೆ ಫಸ್ಟ್. ಮೊಕಲ್ನ ಪೂಜಾ ರೂಮ್ ಶೋಕುಂಡು. ಎಂಕಲ್ನ ಸೆಕೆಂಡ್ ರೌಂಡ್ the ಮದಿಮಲ್. ಅಕ್ಕ ಒಂಜಿ ಇತ್ತಿನಕ್ಲೆಗ್ ಪೂರ ಅಕ್ಕನೇ ನೀ ಸಾರಿ ಪಾಡಿನಿ. ಪಾಪ ಆರು ಸಾರಿ ಪಾಡೋದು ಮತ್ತು ತಿಕ್ಕದು ಬಿಡ್ದೇರ್. ಸೆಕೆಂಡ್ ಕ್ಯೂಕ ಪೂದಿಯರ್ನ.
ಬಾಯ್ಸ್ ರೂಮಿಗೆ ಬರ್ತೀನಿ. ಪೂರ ಮೊಕ ಮೆಕ್ಕಲು ಅಂತ ಜಾಸ್ತಿ ಮಂತಂದಿಲ್ಲ. ಮೊಕಲ್ ರಡ್ ಜನ ವಾ ನಮೂನೆಯ ತುಪ ಶೇ ಮದ್ಮೆದ ವರ್ಷ ಯಾರಂಡ್ ಮುಂಡು ತುತ್ತರ ಪೂಜೆ ರಡ್ಡು ವರ್ಷ ಅಡ್ಡ ಮೇರೋಲ್ಲೇರ್ ತುಪೆ ಮುಂಡ ಉನಿಕಲ್ ಪೂರ ಗ್ರೀನ್. ಓಕೆ, ಬೇಗ ಬಲೆ ಬಿದೆ ಪೊಣ್ಣುಲೇರ್ದು ಜಾಸ್ತಿ.
ಬರೋಚಿ ಬರೋಚಿ ಬರೋಚಿ
ಅಂದೆ.
ಬೆ ಒಂಜಿ ಮೊಕುಲು ಒಂಜಿ ಚಾದಿಯರೆ ಒಂಜಿ ಬಾಜನ ಚಾದಿಯರೆ ಒಂಜಿ ರಡ್ಡು ಮೂಜಿ ನಾಲ್ ಐನ್ ಜನ ಏತ್ ಜನ ಇರೇನ ಮನ್ಪುನಿಯೇ ಡಾಬಾ ಡಾಬಾ ವಲ್ಲ ಚಾ.
ಒಂಜಿ ಚಾ ಮಲ್ಪರೆ, ಒಂಜಿ ಸರ್ವ್ ಮಲ್ಪರೆ, ಒಂಜಿ.
ಲಾಸ್ಟ್ ವಿಡಿಯೋ ಡ್ಯಾಮ್ ಬಂದಿತ್ತ ಮೆರ್ನ ಒಂಜಿ ಮಲ್ಲಿಗೆದ ಸ್ಟೋರಿ ಉಂಟು. ಮಲ್ಲ ಸ್ಟೋರಿ ಇಜ್ಜಿ ಪಲ್ಲೆ ಪ್ರವೀಣ್ ಅಣ್ಣ ಇರ್ನ ಬೊಡೆದ್ ಏತ್ ಲಾಸ್ ಮನ್ಪದಿರಿ ರೇ.
ಅವೇ ಮಲ್ಲಿಗೆ ಮಲ್ಲಿಗೆ ಭಾರಿ ಇಷ್ಟ ಆಕ್ಚುಲಿ. ಪಂಡ ಊಡು ಬರಿಂತ ಮೈಸೂರು ಮಲ್ಲಿಗೆ ಮೈಸೂರು ಮಲ್ಲಿಗೆ.
ಆ ಬೊಕ್ಕ ಮಲ್ಲಿಗೆದ ಮುರಳಿದ ಸ್ಟೋರಿ ದಾದೆ?
ಮುರಂದ ಸ್ಟೋರಿ ಉಂಟದೆ.
ಆ
ಮುರಂದ ಸ್ಟೋರಿ ಬಾರಿ ಉದ್ದ ಉಂಟು ಆಕ್ಚುಲಿ.
ಆ ಚ- ಕುದ್ಯ ಮತ್ ಬಲ್ ಎಂಕಲ ಕೊಡ್ತೀರಿ ಒಂಜಿ ಒಂಜಿ ಅಟ್ಟಿ.
ಯಾನೊಂದಿನ
ಆ. ಆ, ದಾದೆ ದಾದೆ ಪಲ್ಲೆ.
ಯಾನೊಂದಿನ ಟ್ಯೂಸ್ಡೇ ಮತ್ತೆ ಬಾರಿ ಮಂಡೆ ಆಫೀಸಲ್ಲಿ ಬೇಡ ಅಂತಂದಿಲ್ಲ.
ಆ
ಬಾರಿ ಸೀರಿಯಸ್ ಬೇಡ ಓಲ್ಲ ಏನ ಬಿಡದಿನ ಗಡಿ ಗಡಿ ಕಾಲ್ ಗಡಿ ಗಡಿ ಕಾಲ್ ಏನಕ್ಕೆ ಅಂದ್ರೆ ಚೈತ್ರ ಮಂಡಲ ಅರ್ಜೆಂಟ್ ಮಲ್ಲಿಗೆ ಅವನಿಗೆ ಎಲ್ಲ ಫ್ರೈಡೇಗೆ ಹೇಗೆ ನಮ್ಮ ಸಕುನ ತಮ್ಮ ನಾವು ಎಲ್ಲ ಫ್ರೈಡೇಗೆ ಏನು ಮಾಡಿ ಮತ್ತೆ ಮನೆ ಮಾತಾಡಿ ಅಲ್ಪ ಒಂದು ಕಾಂಟ್ಯಾಕ್ಟ್ ಮಲ್ತದ್ದು ಎಂಚ ಒಂದು ಅರೇಂಜ್ ಮಲ್ತೆ. ಬೊಕ್ಕ ಗುರುವಾರ ಬಂದ್ಬೋದು ಅವು ಒಂದು ಫ್ರೈಡೆ ಇತ್ತು ಅದು ಬೊಕ್ಕ
ಅವಲ ಅವಲ ಮೂಜಿ ಫ್ರೈಡೆ ಬೊಕ್ಕ ಫಂಕ್ಷನ್.
ಮೂರು ಫ್ರೈಡೆ ಬೊಕ್ಕ ಫಂಕ್ಷನ್ ನಾಲ್ಕು ತಾರೀಕು ನಾಲ್ಕು.
ಇನ್ನು ಜೂನ್ ಜೂನ್ ಆ ಆರು ಮೇಟ್ ಕನಪದಿನಿ.
ಹಾಂ,
ಆಂಡ ಈ ಸಲ ಅಲ್ಲ ಈ ಸಲ ಅಲ್ಲ ಕನ್ಪದಿರ.
ಹಾಗೆ ಮಾತಾಡ ಕನ್ಪದೆ.
Thank you Praveen ಅಣ್ಣಗ.
ಎಂಚದ ಮಲ್ಲಿಗೆ ಎಂಚ ಮಲ್ಲಿಗೆ ಎಂಚ?
ಯಾಕಲ್ಲ ಹೋಸ್ಟ್ ಅತ್ತ ಹೆಂಗೊಂಜಿ ಮಲ್ಲಿಗೆದ ಸ್ಟೋರಿ ಅಂಡ್.